Care ಮತ್ತು skin care ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಬಾಣಂತನದ ಸ್ವಲ್ಪ ಫ್ರೀ ಇದ್ನಲ್ಲ, ಆ ಟೈಮಲ್ಲಿ hair care ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ. ಕೂದಲನ್ನ ಬ್ಲ್ಯಾಕ್ ಮಾಡುತ್ತೆ, ನಿಮ್ಗೆ ಗೊತ್ತಿರೋಂಗೆ. ಫ್ರೀ ಟೈಮ್ ಇಲ್ದಲೇ ಇದ್ದಾಗ, ಸ್ವಲ್ಪ ಇರೋ ಟೈಮಲ್ಲಿ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಒಂದು ವೀಡಿಯೋನ ನಾನು ನಿಮಗೋಸ್ಕರ ಮಾಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ sorry. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆದಮೇಲೆ ಇವತ್ತು ಸ್ವಲ್ಪ hair care ಮತ್ತು skin care ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ನಡುವೆ ಅಂಗಡಿ ಅದು ಇದು ಬ್ಯುಸಿ ಅಂದ್ಕೊಂಡು hair care ಮಾಡೋಕ್ಕೆ ಖಂಡಿತ ನನಗೆ ಟೈಮ್ ಸಿಕ್ಕಿಲ್ಲ. ಮುಂಚೆ ಅಂತೂ ಅಂದರೆ ಜಾಯಿಂಟ್ ಫ್ಯಾಮಿಲಿಲಿ ಇದ್ದಾಗ ಅಟ್ಲೀಸ್ಟ್ ವೀಕ್ಲಿ 2 ಟೈಮ್ಸ್ ಅಂತೂ ನಾನು hair care ಖಂಡಿತ ಮಾಡ್ತಾಯಿದ್ದೆ. ಬಟ್ ಇವತ್ತೊಂದು ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದೆ. ಸೊ ಹಾಗಾಗಿ ನಾನು ಇವತ್ತು skin care ಮತ್ತು hair care ಮಾಡ್ಕೊಳ್ಳೋಣ, ಆಮೇಲೆ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವತ್ತು ವಾರದ ಕೆಲಸ ಇದೆ, ಸಂಜೆ ಪೂಜೆ ಮಾಡ್ಕೊಂಡ್ರಾಯ್ತು. ಇವಾಗ ಸದ್ಯಕ್ಕೆ hair care ಒಂದು skin care ಮಾಡ್ಕೊಂಡ್ಬಿಟ್ರೆ ಆಮೇಲೆ ಪ್ಯಾಕ್ ಹಾಕ್ಕೊಂಡೆ ನಾನು ಮನೆ ಕೆಲಸ ಆರಾಮ್ಸಾಗಿ ಮಾಡ್ಕೊಳ್ಬೋದು. ಬನ್ನಿ, ನಾನು hair care ಮತ್ತು skin care ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇದು ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ನೀರಿಗೆ ಫ್ಲಾಕ್ಸ್ ಆಯಿಲು ಅಂದರೆ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ, ಅದನ್ನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು 10-15 ಅಷ್ಟು ಎಲೆ, ಕರಿಬೇವಿನ ಸೊಪ್ಪು, ಆ ಎಲೆನ ಹಾಕ್ಕೊಂಡು ಒಂದು 10-15 ನಿಮಿಷ ಹೈ, ಒಂದು ಸರಿ ಲೋ, ಅಂದರೆ ಹಿಂಗೆ ಉಕ್ಕೋ ಟೈಮಲ್ಲಿ ಲೋ ಫ್ಲೇಮ್ ಮಾಡಬೇಕು. ಈ ಥರ ಒಂದು 5-10 ನಿಮಿಷ ಚೆನ್ನಾಗಿ ಮರಳಿಸ್ಕೊಳ್ಬೇಕು. ನೋಡಿ, ಇದೇ ಅಗಸೆ ಬೀಜ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟು ನಾನು. ನನ್ನ ಕೂದಲಿಗೆ ಸಾಕಾಗುತ್ತೆ ಒಂದು ಸ್ಪೂನಷ್ಟು ಫ್ಲಾಕ್ಸ್ ಸೀಡ್ಸು, ಅಂದರೆ ಅಗಸೆ ಬೀಜ ಅಂತ ಕರೀತಾರಲ್ವಾ ಅದು. ಮೆಂತ್ಯ ಕೂಡ ನಾನು ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ ಅಷ್ಟೇ. ನೀವು ಬೇಕಿದ್ದರೆ ಒಂದು ಅಗಸೆ ಬೀಜನೇ ಒಂದನ್ನೇ ಕೂಡ ನೀವು ಈ ಥರ ಒಂದು 5-10 ಮಿನಿಟ್ಸ್ ನೀವು ಕುದಿಸ್ಕೊಳ್ಬೋದು. ಬಟ್ ಮೆಂತ್ಯ ಏನಂದರೆ ಹೀಟನ್ನ ಕಡಿಮೆ ಮಾಡುತ್ತೆ. ನನಗೆ ಸ್ವಲ್ಪ ಹೀಟಾಗಿ ನೆಗಡಿ ಆಗಿಬಿಟ್ಟಿತ್ತು, ಹೀಟಿಗೂ ಕೂಡ ನೆಗಡಿ ಆಗುತ್ತೆ. ಮತ್ತು ಕರ್ಬೇವಿನ ಸೊಪ್ಪು ನಮ್ಮ ಕೂದಲನ್ನ ಬ್ಲ್ಯಾಕ್ ಮಾಡುತ್ತೆ, ನಿಮ್ಗೆ ಗೊತ್ತಿರೋಂಗೆ. ನನ್ನ ಕೂದಲು ಸ್ವಲ್ಪ ಕೆಂಚು ಕೂದಲೇ, ಹಂಗಾಗಿ ನಾನು ಇದನ್ನು ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇರ್ತೀನಿ. ಮತ್ತು ಮೆಂತ್ಯ ಏನಂದರೆ ಕೂದಲನ್ನ ತುಂಬ ನೈಸ್ ಮಾಡುತ್ತೆ. ಮತ್ತು ಅಗಸೆ ಬೀಜನೂ ಅಷ್ಟೇ ಕೂದಲನ್ನ ತುಂಬ ಸಾಫ್ಟ್ ಮಾಡುತ್ತೆ. ಶೈನಿಂಗು, ಒಂಥರ ಶೈನಿಂಗ್ ಬರುತ್ತೆ. ಕೂದಲು ಹಿಂಗೆ ಅಳ್ಳಾಡ್ದಾಗೆಲ್ಲ ಒಂದು ಶೈನಿಂಗ್ ಬರುತ್ತಲ್ಲ, ಆ ಥರ ಒಂದು ಅಗಸೆ ಬೀಜ ಶೈನಿಂಗ್ ಬರುತ್ತೆ. ಅದು ಅಗಸೆ ಬೀಜ ಇರೋದೇ ಆಲ್ಮೋಸ್ಟ್ ಕಾಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅದು ಬೀಜ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಶೈನಿಂಗ್ ಶೈನಿಂಗ್ ಥರ ಇದೆ ಆ ಬೀಜ. ಹಂಗಾಗಿ ನಾನು ಆಲ್ಮೋಸ್ಟ್ ಇದನ್ನು ಮಾಡಬೇಕಾದ್ರೆ ನಾನು ಮೆಂತ್ಯ ಅಂತೂ ಹಾಕ್ಕೊಂಡೇ ಹಾಕ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊತೀನಿ. ನೀವು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಬರೀ ಅಗಸೆ ಬೀಜ ಒಂದನ್ನೇ ನೀವು ಬೇಯಿಸ್ಕೊಳ್ಬೋದು. ನೀವು ಅಗಸೆ ಬೀಜ ಒಂದನ್ನೇ ಬೇಯಿಸ್ಕೊತೀರಾ ಅಂದರೆ ನೀವು ಕೂದಲಿಗೆ ಹಚ್ಚಿ, ಕೂದಲಿಗೆ ಹಚ್ಚಬೇಕಾದ್ರೆ ನೀವು ಮಾಮೂಲಿ ಇದನ್ನು ಏನು ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಚ್ಕೊಳ್ಬೇಕು. ನೀವು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಲ್ಲ ಅಂತಂದರೆ ನೀವು ಹೇರಿಗೆ ಅಪ್ಲೈ ಮಾಡಿದ್ಮೇಲೆ ಸ್ವಲ್ಪ ಮಿಕ್ಕಿರೋದನ್ನ ನೀವು ಸ್ಕಿನ್ನಿಗೆ ಕೂಡ ಯೂಸ್ ಮಾಡ್ಬೋದು, ಅಂದರೆ ಫೇಸಿಗೆ ಕೂಡ ಯೂಸ್ ಮಾಡ್ಬೋದು. ಅಂದರೆ ಫೇಸು ಅಷ್ಟೇ ಸಾಫ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ನೀವು ಆಲೋವೆರಾ ಜೆಲ್ ಹಚ್ತೀರಲ್ವ, ಸೇಮ್ ಅದೇ ಫೀಲ್ ಕೊಡುತ್ತೆ. ನೀವು ಆ ಥರ ಕೂಡ ನೀವು ಫೇಸ್ಗೆ ಕೂಡ ಯೂಸ್ ಮಾಡ್ಬೋದು. ಅಂದರೆ ಇದನ್ನು ಸ್ಟೋರ್ ಮಾಡೋದಕ್ಕಾಗಲ್ಲ, ಸ್ಟೋರ್ ಮಾಡಿದ್ರೆ ಕೆಟ್ಟ ಸ್ಮೆಲ್ ಬಂದ್ಬಿಡುತ್ತೆ. ಹಂಗಾಗಿ ಇದನ್ನು ಸ್ಟೋರ್ ಮಾಡಬಾರ್ದು. ನಮ್ಗೆ ಯಾವಾಗ ಬೇಕೋ ಆವಾಗ ಮಾತ್ರ ಈ ಥರ ಫ್ರೆಶ್ಶಾಗಿ ಮಾಡಿಕೊಂಡು ನಾವು ಹೇರ್ ಪ್ಯಾಕ್ ಅಥವಾ ಸ್ಕಿನ್ನಿಗೆ ಎರಡಕ್ಕೂ ಯೂಸ್ ಮಾಡ್ಬೋದು. ಇದು ತುಂಬಾ ಒಳ್ಳೆಯದು ಸ್ಕಿನ್ನಿಗೆ ಮತ್ತು ಹೇರ್ಗೆ, ಎರಡಕ್ಕೂ ಯೂಸ್ ಮಾಡ್ಕೊಳ್ಬೋದು. ನೀವು ಬೇಕು ಅಂದರೆ ಈ ಥರ ಕುದಿಸಿರ್ತೀರಲ್ವ, ಕುದಿಸಿರೋ ಬೀಜನ ಬೇಕಿದ್ರೆ ಇನ್ನೂ ಒಂದು ಸರಿ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮತ್ತೆ ನೀವು ಚೆನ್ನಾಗಿ ಕುದಿಸೋದ್ರಿಂದ ಸೇಮ್ ಇದೇ ಜೆಲ್ ಮತ್ತೆ ಸಿಗುತ್ತೆ. ಆದರೆ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಫ್ರಿಡ್ಜ್ ಇತ್ತು ಅಂದರೆ ಒಂದು ವೇಳೆ ಒನ್ ಡೇ ಸ್ಟೋರ್ ಮಾಡ್ಬೋದು ಅಷ್ಟೇ, ಬಟ್ ಹೊರಗಡೆ ಸ್ಟೋರ್ ಮಾಡೋದಕ್ಕಾಗಲ್ಲ, ಒಂಥರ ಬ್ಯಾಡ್ ಸ್ಮೆಲ್ ಬಂದ್ಬಿಡುತ್ತೆ, ಹಚ್ಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನೀವು ಇದನ್ನು ಫ್ರೆಶ್ಶಾಗಿ ಮಾಡ್ಕೊಂಡ್ರೇ ಒಳ್ಳೆಯದು. ಅವಾಗ ಮಾಡ್ಕೊಂಡು ಅವಾಗ ಹಚ್ಕೊಂಡ್ರೇ ನಿಮಗೆ ಚೆನ್ನಾಗಿರುತ್ತೆ ರಿಸಲ್ಟು, ಮತ್ತು ಹಚ್ಕೊಳ್ಳೋಕೆ ನಿಮ್ಗೆ ಇಷ್ಟ ಆಗುತ್ತೆ. ಇಲ್ಲಾಂದರೆ ನಿಜವಾಗ್ಲೂ ಇಷ್ಟ ಆಗೋಲ್ಲ, ಒಂಥರ ಬ್ಯಾಡ್ ಸ್ಮೆಲ್ ಇರುತ್ತಲ್ಲ, ತುಂಬ ಹಿಂಸೆ ಅನಿಸುತ್ತೆ. ಇದು ನೋಡಿ ಆಲ್ಮೋಸ್ಟ್ ಆಗಿದೆ. ನಮ್ಗೆ ಹೇಗೆ ಗೊತ್ತಾಗಿದೆ ಆಗಿದೆ ಅಂದರೆ ನೋಡಿ ಈ ಥರ ಪಾಕ ಬಂದಾಗ ಬರುತ್ತೆ ನೋಡಿ, ಆ ಥರ ಒಂಥರ ಜೆಲ್ ಫಾರ್ಮಲ್ಲಿ ಬರುತ್ತೆ. ಸೊ ಇವಾಗ ಆಗಿದೆ, ಇದು ಆಫ್ ಮಾಡ್ಕೊಳ್ತೀನಿ. ಇದು ಏನು ಗೊತ್ತಾ, ಬಿಸಿ ಇರಬೇಕಾದ್ರೇ ಸೋಸ್ಕೊಂಡು ಬಿಡಬೇಕು. ಆಮೇಲೆ ನಾವು ಸೋಸ್ತೀವಿ ಅಂದರೆ ಅದು ಜೆಲ್ ಬರೋದೇ ಇಲ್ಲ, ಹಿಂಸೆ ಆಗಿಬಿಡುತ್ತೆ. ನಾನು ಇದನ್ನು ಮತ್ತೆ ಇನ್ನೊಂದು ಸಲ ಕುದಿಸ್ಕೊಳ್ತೀನಿ. ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ನಾನು ಇನ್ನೊಂದು ಸಲ ಕುದಿಸ್ಕೊಳ್ತೀನಿ. ಸೇಮ್ ನಮಗೆ ಜೆಲ್ ಅದೇ ರೀತಿಯೇ ಸಿಗುತ್ತೆ. ಬಿಸಿ ಇದೆ, ಸ್ವಲ್ಪ ತಣ್ಣಗಾಗ್ಬಿಟ್ರೆ ಇದಿನ್ನೂ ಜೆಲ್ ಫಾರ್ಮು ನೀಟಾಗಿ ಜೆಲ್ ಥರ ಆಗೋಗಿರುತ್ತೆ, ನಮ್ಗೆ ಹಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗ ಹಚ್ಕೊಳಕ್ಕಾಗಲ್ಲ, ಒಂದು 5 ಮಿನಿಟ್ಸ್ ಬಿಟ್ಟರೆ ಇದು ತಣ್ಣಗಾಗುತ್ತೆ. ನೋಡಿ ನಾನು ಇವಾಗ ಮತ್ತೆ ಹಾಕಿ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನ ನಾನು ಮತ್ತೆ ಹಾಕ್ತಾಯಿದ್ದೀನಿ. ಇನ್ನೊಂದು 5-10 ಮಿನಿಟ್ಸ್ ಇದನ್ನು ಚೆನ್ನಾಗಿ ಮಳಸಿದ್ರೆ ಸೇಮ್ ನಮ್ಗೆ ಅದೇ ಜೆಲ್ ಮತ್ತೆ ಸಿಗುತ್ತೆ. ಸುಮ್ಮನೆ ಏನಕ್ಕೆ ಬಿಸಾಡೋದು, ಇನ್ನೂ ಜೆಲ್ ಸಿಗುತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಮತ್ತೆ ಇನ್ನೊಂದು ಸಲ ಕುದಿಸ್ಕೊಳ್ತೀನಿ. ನಾವು ಫಸ್ಟೇ ಇನ್ನೂ ಒಂದು 5-10 ಮಿನಿಟ್ಸ್ ಜಾಸ್ತಿ ಕುದಿಸ್ಕೊಂಡ್ರೆ ಆ ಜೆಲ್ಲೆಲ್ಲ ಫುಲ್ಲು ಹಿಂಗೋಗಿ ಕಡಿಮೆ ಆಗಿಬಿಡುತ್ತೆ. ಹಂಗಾಗಿ ಒಂದು ಸಲ ನಾವು ಸೋಸ್ಕೊಂಡು ಆಮೇಲೆ ಇನ್ನೊಂದು ಅರ್ಧ ಗ್ಲಾಸ್ ಹಾಕಿ ನಾವು ಸೋಸ್ಕೊಳ್ಬೇಕು. ನಾನು ಇದ್ರ ಜೊತೆಗೆ ಒಂದು ಸ್ಪಿರುಲಿನಾ ಒಂದು ಕ್ಯಾಪ್ಸುಲ್ನ ನಾನು ಯೂಸ್ ಮಾಡ್ಕೊಳ್ತೀನಿ. ಇದು ಸಮುದ್ರದ ಪಾಚಿಯಿಂದ ಮಾಡಿರುವಂಥದ್ದು. ಇದು ಕೂಡ ನಮ್ಮ hair ಕೇರ್ಗೆ ತುಂಬಾ ಒಳ್ಳೆಯದು. ಮತ್ತು ಇದು ಫ್ಲ್ಯಾಕ್ಸ್ ಆಯಿಲು, ಅಂದರೆ ನೀವು ಅಗಸೆ ಬೀಜ ನೋಡಿದ್ರಲ್ಲ ಅದರದ್ದೇ ಆಯಿಲ್ ಇದು. ನಾನು ಇರೋದ್ರಿಂದ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನಾನು ಇದೆಯಲ್ಲ ಹಾಗಾಗಿ ಯೂಸ್ ಮಾಡ್ಕೊಳ್ತಿದ್ದೀನಿ.
ನೋಡಿ, ಇದು ಫ್ಲ್ಯಾಕ್ಸ್ ಆಯಿಲು ಸ್ವಲ್ಪ ತೂತ ಮಾಡಿ ಹಾಕ್ಕೊತಾ ಇದ್ದೀನಿ. ಇದು ಸ್ಕಿನ್ನಿಗೆ ಕೂಡ ಯೂಸ್ ಮಾಡ್ತಾರೆ ಫ್ಲ್ಯಾಕ್ಸ್ ಆಯಿಲ್ನ. ಬಟ್ ನಾನೇನು ಸ್ಕಿನ್ಗೇನು ಜಾಸ್ತಿ ನಾನು ಯಾವತ್ತೂ ಯೂಸ್ ಮಾಡಿಲ್ಲ. ಸ್ಕಿನ್ಗೇನು ಫೇಸ್ ಹೇರಿಗೆ ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ಕೊಕೊನಟ್ ಆಯಿಲು 1 ಸ್ಪೂನಷ್ಟು ಹಾಕ್ಕೊಳ್ತೀನಿ. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕೆಂದರೆ ಎಲ್ಲ ಇದು ಸ್ಪಿರುಲಿನ ಇದೆಯಲ್ವಾ, ಜೆಲ್ಲಲ್ಲೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಸ್ಪೂನು ಮಾಮೂಲಿ ಸ್ಪೂನ್ಗಿಂತ ಈ ಥರ ಮ್ಯಾಗಿದು ಸ್ಪೂನ್ ಇರುತ್ತಲ್ವಾ, ಅದರಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಒಂದು ವೇಳೆ ನಿಮ್ಮ ಮನೇಲಿ ಇತ್ತು ಅಂದರೆ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಮಾಮೂಲಿ ಸ್ಪೂನ್ಗಿನ್ನ ಇದು ತುಂಬಾ ಬೆಟರು. ಸಾರಿ, ಏನಾದರೂ ಮಾತಾಡಬೇಕನ್ನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಅರ್ಧ ಗ್ಲಾಸ್ ಹಾಕಿದ್ನಲ್ಲ, ಇದನ್ನೇ ನಾನು ಮತ್ತೆ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಲ್ಲ, ಸಪ್ರೇಟ್ ಇಟ್ಕೊಳ್ತೀನಿ. ಇದು ತಲೆ ಬುಡಕ್ಕೆಲ್ಲ ಹಚ್ಕೊಳ್ತೀನಿ. ಅದಾದಮೇಲೆ ಇನ್ನೂ ಸ್ವಲ್ಪ ಸಾಲ್ಟೇಜ್ ಇದೆ ನಾನು ಇದು ಅರ್ಧ ಸ್ಪೂನು ಅರ್ಧ ಗ್ಲಾಸ್ ಹಾಕಿ ನಾನು ಕುದಿಸ್ಕೊಂಡಿದ್ನಲ್ಲ, ಇದನ್ನೆಲ್ಲ ಬರೀ ಹೇರ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಹಂಗಾಗಿ ವೇಸ್ಟ್ ಏನಾಗೋದಿಲ್ಲ. ನೀವು ಕೂಡ ಏನಾದರೂ ಈ ಥರ ಟ್ರೈ ಮಾಡ್ತಿದ್ರೆ ಖಂಡಿತ ವೇಸ್ಟ್ ಮಾಡಬೇಡ್ರಿ, ಈ ಥರ 2 ಸಲ ಯೂಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡಿದಾಗ ಈ ಥರ ಆಗಿದೆ. ಸೊ ಇದು ನಾನು ಬಿಸಿ ಇರಬೇಕಾದ್ರೇ ಹಚ್ಕೊಳ್ತೀನಿ. ಬಿಸಿ ಬಿಸಿ ಸ್ವಲ್ಪ ಬಿಸಿ ಬೆಚ್ಚಗಿರಬೇಕು. ಆವಾಗ ನಾವು ಕೂದಲು ಬುಡಕ್ಕೆ ಹಚ್ಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸ್ವಲ್ಪ ಬಿಸಿ ಬೇರೆ ಇರುತ್ತಲ್ಲ, ಮಸಾಜ್ ಮಾಡ್ತೀವಲ್ವ, ಸೊ ಹೀಟ್ ಜನ್ರೇಟ್ ಆಗುತ್ತೆ. ಹಾಗಾಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ಒಂದು ಉದ್ದೇಶ ಅಷ್ಟೇ. ಇದೇನೆಂದರೆ ಸ್ವಲ್ಪ ಜೆಲ್ಲಿ ಜೆಲ್ಲಿ ಥರ ಇರುತ್ತಲ್ವಾ, ಸೊ ಹಂಗಾಗಿ ಹಚ್ಕೊಳ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡೇ ಹಚ್ಕೊಳ್ಬೇಕು, ಇಲ್ಲಾಂದರೆ ಎಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಇದು ಮಸಾಜ್ ಮಾಡ್ಕೊಳ್ಳೋದು ಕೆಲವೊಂದು ಮೆಥಡ್ಸ್ ಇದೆ. ಬೇಕಂದರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಖಂಡಿತ ನಾನು ಅದನ್ನು ಯಾವ ಸ್ಟೆಪ್ ಆದಮೇಲೆ ಯಾವ ಸ್ಟೆಪ್ ಅದನ್ನ ಹೇಗೆ ಮಸಾಜ್ ಮಾಡಬೇಕು ಹೇರ್ಸ್ ಅನ್ನೋದು ಬೇಕಿದ್ದರೆ ನಾನು ನೆಕ್ಸ್ಟ್ ಬೇಕಿದ್ದರೆ ವೀಡಿಯೋ ಮಾಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ನೋಡಿ ಖಾಲಿಯಾಗಿದೆ. ನೋಡಿ, ಹೇರ್ಸಿಗೆ ಮಾತ್ರನೇ ಹಚ್ಚಿದ್ದೀನಿ, ಅಂದರೆ ಬುಡಕ್ಕೆ ಮಾತ್ರ ಹಚ್ಚಿದ್ದೀನಿ, ಇಲ್ಲಿ ಕೂದಲಿಗೆ ಏನೂ ಹಚ್ಚಿಲ್ಲ ನಾನು. ಅದು ಇನ್ನೊಂದು ಸ್ವಲ್ಪ ಹಾಕಿದ್ನಲ್ಲ, ಅದನ್ನು ನಾನು ಸೋಸ್ಕೊಂಡು ಕೂದಲಿಗೆಲ್ಲ ಇದನ್ನೇ ಹಚ್ಕೊಳ್ಳೋದು.
ನೋಡಿ, ಮತ್ತೆ ಇಷ್ಟು ಸಿಕ್ತು. ನೀವು ಇದನ್ನು ಗಿಡಗಳಿಗಾದ್ರೂ ಹಾಕ್ಕೊಳ್ಬೋದು, ಅಂದರೆ ಗಿಡಗಳು ಚೆನ್ನಾಗಿ ಗ್ರೋತ್ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಬೇಕಿದ್ದರೆ ನೀವು ಬಿಸಾಡ್ಬೋದು. ನಾನು ಇದನ್ನು ಆಲ್ಮೋಸ್ಟು ಗಿಡಗಳಿಗೇ ಹಾಕ್ಬಿಡ್ತೀನಿ, ಗಿಡದ ಬುಡಕ್ಕೆ ಹಾಕ್ತೀನಿ ಸ್ವಲ್ಪ ತಣ್ಣಗಾದಮೇಲೆ. ಇನ್ನಿಷ್ಟು ಸಿಕ್ಕಿದೆ, ನಾನು ಇದನ್ನು ಕೂದಲಿಗೆ ಹಚ್ಕೊಳ್ತೀನಿ. ನಾನು ಹಚ್ಕೊಳ್ಳೋದೆಲ್ಲ ವೀಡಿಯೋ ಮಾಡಿಲ್ಲ, ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ. ನನ್ನ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಅದನ್ನೆಲ್ಲ ವೀಡಿಯೋ ಮಾಡಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು hair care ಆಯಿತು. ಸೊ ನಾನು ಇದನ್ನ ಹಾಕ್ಕೊಂಡು ಒಂದು 2 ಅವರ್ಸ್ ಬಿಡ್ತೀನಿ, ಎಲ್ಲ ಡ್ರೈ ಆಗಿಬಿಡುತ್ತೆ. ನಮ್ಗೆ ಅದು ಹಚ್ಕೊಂಡಾಗ ಎಷ್ಟು ಶೈನಿಂಗ್ ಅನ್ನಿಸ್ತಾ ಇರುತ್ತೆ ಗೊತ್ತಾ. ನನಗೆ ತುಂಬಾ ಇಷ್ಟವಾದಂಥ hair ಪ್ಯಾಕ್ ಇದು, ಖಂಡಿತ ಟ್ರೈ ಮಾಡಿ. ನಿಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಆ್ಯಂಡ್ ಸಾಫ್ಟ್ ಆಗುತ್ತೆ. ನಾನು ಇದನ್ನು ಆಲ್ಮೋಸ್ಟ್ ನಾನು ಒಂದೆರಡು ಸಲ ಟ್ರೈ ಮಾಡಿ, ಅಂದರೆ ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿ ನಾನು hair ಗ್ರೋತ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಫೋಟೋ ತೋರಿಸ್ತೀನಿ ಇರಿ. ಸಾರಿ, ಇದು ಫೋಟೋ ಸ್ವಲ್ಪ ಹಾಳಾಗಿದೆ, ಆದರೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು hair ಗ್ರೋತ್ ಇದೆ ಅಂತ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವುದು ಫೇಕ್ ಅಲ್ಲ ನೋಡಿ, ನನಗಿದು ನ್ಯಾಚುರಲ್ hair. ಹೇಳ್ಬೇಕು ಅಂದರೆ ನಾನು ಇದನ್ನು ನನ್ನ ಮಗಂದು ಬಾಣಂತನದಲ್ಲಿ ಕೂದಲು ಉದುರುತ್ತೆ ಅಂತಾರಲ್ವ, ಆ ಟೈಮಲ್ಲಿ ನಾನಂದರೆ ಬಾಣಂತನದ ಸ್ವಲ್ಪ ಫ್ರೀ ಇದ್ನಲ್ವ, ಆ ಟೈಮಲ್ಲಿ hair care ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ. ನೋಡಿ, ಆ ಟೈಮಲ್ಲಿ ನಾನು hair care ಮಾಡಿ ಬೆಳೆಸ್ಕೊಂಡಿರೋಂಥ ಕೂದಲು ಎಷ್ಟು ಲಾಂಗ್ ಇದೆ ಅಂತ. ಸೊ ಇದು ಫೋಟೋ ನೋಡಿದ್ರೆ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಆ ಟೈಮಲ್ಲಿ ಫ್ಲ್ಯಾಕ್ಸ್ ಆಯಿಲು, ಸ್ಪಿರುಲಿನ ಏನೂ ನಾನು ಯೂಸ್ ಮಾಡಿಲ್ಲ. ಅಗಸೆ ಬೀಜ, ಸ್ವಲ್ಪ ಮೆಂತ್ಯ, ಇವೆರಡನ್ನೇ ನಾನು ಆ ಟೈಮಲ್ಲಿ ಯೂಸ್ ಮಾಡಿ ನಾನು ಆ ರಿಸಲ್ಟ್ ತೊಗೊಂಡಿರೋದು. ಆ್ಯಂಡ್ ಅದ್ರ ಜೊತೆ ಕೆಲವೊಂದು ನಾನು skin care, hair care ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ತಾಯಿದ್ದೆ. ಹಂಗಾಗಿ ನನಗೆ ಅವಾಗ ಫೇಸ್ ಅಷ್ಟೇ, ಹೇರು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ನಿಮಗೂ ಖಂಡಿತ ಟಿಪ್ಸ್ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ಟಿಪ್ಸ್ಗಳನ್ನ ಕೊಡ್ತೀನಿ. ಮೊದಲನೇದಾಗಿ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು ನಾವು skin care ಮಾಡಬೇಕಾದ್ರೆ. ಇದು ನೋಡಿ, ನಾನು ಇದ್ರದ್ದು ಬಗ್ಗೆ ಬೇಕಂದರೆ ನಾನು ವೀಡಿಯೋ ಮಾಡ್ತೀನಿ. ನಾನು ಇದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾಫಿ ಪೌಡರು, ಅರಿಶಿಣ ಈ ಮತ್ತು ಗುಲಾಬಿ ಹೂವಿಂದು ಒಣಗಿಸಿ ಪೌಡರ್ ಮಾಡಿಟ್ಕೊಂಡಿರುವಂಥದ್ದು, ಜೊತೆಗೆ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪೌಡರ್ ಮಾಡಿಟ್ಕೊಂಡಿರೋದು, ಇಷ್ಟನ್ನು ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ನಾನು ಪ್ರತಿದಿನ ಫೇಸ್ ವಾಶ್ ನಾನು ಇದರಲ್ಲೇ ಮಾಡೋದು. ಇದನ್ನು ಫಸ್ಟಿಗೆ ಒಂದು ಸ್ಪೂನ್ ತೊಗೊಳ್ತಾ ಇದ್ದೀನಿ. ಗ್ರೀನ್ ಟೀ ಇರುತ್ತಲ್ಲ, ಇದು ಯೂಸ್ ಮಾಡಿರೋಂಥದ್ದು ನೋಡಿ. ಈ ಥರ ಗ್ರೀನ್ ಟೀನ ನಾವು ಯೂಸ್ ಮಾಡಿ ಬಿಸಾಡ್ತೀವಲ್ಲ, ಅದನ್ನು ನಾನು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದನ್ನು ಕೂಡ ಒಂದು ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜೇನುತುಪ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ನೀಟಾಗಿ ಮಿಕ್ಸ್ ಮಾಡಬೇಕು. ಮೊಸರಿದ್ರೆ ಸ್ವಲ್ಪ ಯೂಸ್ ಮಾಡಿ, ನಾನು ಇವತ್ತು ಮೊಸರಿಲ್ಲ, ಹಾಗಾಗಿ ಸ್ವಲ್ಪ ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು. ಇಲ್ಲ ತುಪ್ಪನೇ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕೂಡ ನೀವು ಫೇಸ್ ಸ್ಕ್ರಬ್ನ ಮಾಡ್ಕೊಳ್ಬೋದು. ಏನಂದರೆ ಫೇಸ್ ಸ್ಕ್ರಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪೋರ್ಸಲ್ಲಿರೋ ಡೆಡ್ಸ್ ಎಲ್ಲ ಈಚೆ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ಇದನ್ನೇ ಒಂದು 5 ಮಿನಿಟ್ಸ್ ನಾನು ಸ್ಕ್ರಬ್ಬಾಗಿ ಯೂಸ್ ಮಾಡ್ತೀನಿ.
ಎರಡು ಕೈಲೂ ಮಾಡಬೇಕು. ಸಾರಿ, ನಂದು ಫ್ರಂಟ್ ಕ್ಯಾಮ್ರಾ ಹಾಳಾಗಿರೋದ್ರಿಂದ ನಾನು ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಇದು ಎರಡು ಕೈಲೂ ಕೂಡ 1 5 ಮಿನಿಟ್ಸ್ ಮಸಾಜ್ ಮಾಡಬೇಕು. ನಾನು 5 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ತೀನಿ.
ನೋಡಿ, ಈ ಥರ ಎರಡು ಕೈಯಿಂದ ಉಪಯೋಗಿಸ್ಕೊಂಡು ಈ ಥರ ನಾವು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಬೇಕು. ಫೇಸ್ ಕ್ಲಿಯರ್ ಇಲ್ಲ, ಸಾರಿ, ನಾನು ನೆಕ್ಸ್ಟ್ ಟೈಮ್ ನೀಟಾಗಿ ವಿಡಿಯೋ ಮಾಡ್ತೀನಿ. ಈ ಥರ ಒಂದು 5 ಮಿನಿಟ್ಸ್ ಮಸಾಜ್ನ ನೀಟಾಗಿ ಮಾಡ್ಕೋಬೇಕು.
ನೋಡಿ, ನನ್ನ skin ಗೆಲ್ಲ ನಾನು ಹಚ್ಕೊಂಡಿದ್ದೀನಿ. ಇದು ಏನಂದರೆ ಒಂದು ಬೆನಿಫಿಟ್ ಅಂದರೆ, ನಾವು ಸ್ಕ್ರಬ್ ಮಾಡ್ತೀನಲ್ಲ, ಸ್ಕ್ರಬ್ ಮಾಡಿದ್ದ ಹಾಗೆ ಬಿಡ್ತೀನಿ. ಇನ್ನು ಸ್ವಲ್ಪ ಇರೋದನ್ನ ನಾನು ಫೇಸ್ ವಾಶ್ ಮಾಡೋದಕ್ಕೆ ಹೋಗಲ್ಲ, ಅದನ್ನು ಸ್ವಲ್ಪ ಉಳಿದಿರೋದನ್ನ ಹಾಗೆ ಫೇಸಿಗೆ ಹಾಕ್ಕೊಳ್ತೀನಿ. ಇದು ಏನು ಬೆನಿಫಿಟ್ ಅಂದರೆ, ನಾವು ಮತ್ತೆ ಫೇಸ್ ವಾಶ್ ಮಾಡಿ ಮತ್ತೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋ ಅಂತ ನೆಸೆಸಿಟಿ ಇರಲ್ಲ. ಇದು ಒಂದು skin ಕೇರಲ್ಲಿ. ನಾವು ಬೇರೆ ಟೈಮಲ್ಲಿ ಅಂದರೆ ನಾವು 3 ಸ್ಟೆಪ್ನ ಫಾಲೋ ಮಾಡಲೇಬೇಕು. ಮಾಮೂಲಿ ಕ್ಲೆನ್ಸರು, ಅದಾದಮೇಲೆ ಸ್ಕ್ರಬ್ಬು, ಫೇಸ್ ಪ್ಯಾಕು ಇದನ್ನೆಲ್ಲ ಯೂಸ್ ಮಾಡಬೇಕು. ಬಟ್ ಇದೇನೆಂದರೆ ಟೈಮ್ ನಮಗೆ ಇಲ್ದಲೇ ಇದ್ದಾಗ ಸ್ಕ್ರಬ್ ಮಾಡಿರ್ತೀವಲ್ಲ, ಸ್ಕ್ರಬ್ ಮಾಡಿದ್ನ ಹಾಗೆ ಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಕಿರೋದನ್ನ ನಾವು skin ಮೇಲೆ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡೋದು. ಇದು ಏನಂದರೆ ಫೇಸ್ ಪ್ಯಾಕ್ ಹಾಕಿರೋ ರೀತಿ ಆಗುತ್ತೆ ನಮಗೆ. ಇದನ್ನು ಸ್ವಲ್ಪ ಡ್ರೈ ಆಗಕ್ಕೆ ಬಿಡಬೇಕು, ಒಂದು ಅರ್ಧ ಗಂಟೆ ಒಳಗಡೆ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಕೈನ ಸ್ವಲ್ಪ ನೆನೆಸ್ಕೊಂಡು ಇನ್ನೊಂದು ಸ್ವಲ್ಪ ನಿಧಾನಕ್ಕೆ ಸ್ಕ್ರಬ್ ಮಾಡಬೇಕು. ನಿಧಾನಕ್ಕೆ ಸ್ಕ್ರಬ್ ಮಾಡಿ ನಾವು ಆಮೇಲೆ ಫೇಸ್ ವಾಶ್ನ ಮಾಡ್ಕೊಳ್ಬೇಕು. ನಿಧಾನಕ್ಕೆ ಸ್ಕ್ರಬ್ ಮಾಡಿ ಫೇಸ್ ವಾಶ್ನ ಮಾಡ್ಕೊಳ್ಬೇಕು. ಇದರಿಂದ ಏನಂದರೆ skin ತುಂಬ ಚೆನ್ನಾಗಾಗುತ್ತೆ. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ. ಯಾವ ಅಮೌಂಟು ಖರ್ಚಾಗೋದಿಲ್ಲ. ನಮ್ಮ ಮನೆಯಲ್ಲಿ ಏನಿರುತ್ತೋ ಅದೇ ಐಟಮ್ಸಿಂದ ನಾವು ಫೇಸ್ನ ನಾವು ಈ ಥರ skin ಕೇರ್ನ ಮಾಡ್ಕೊಳ್ಬೋದು. ಮತ್ತು ಕೆಲವೊಬ್ಬರು ಗ್ರೀನ್ ಟೀ ಆಲ್ಮೋಸ್ಟ್ ಯೂಸ್ ಮಾಡ್ತಿರ್ತಾರಲ್ವ, ಬಿಸಾಡೋ ಬದಲು ಈ ರೀತಿ ಕೂಡ ನಾವು ರೀಯೂಸ್ನ ಮಾಡ್ಕೊಳ್ಬೋದು. ಸೊ ನನ್ನ ಈ ಒಂದು skin ಕೇರ್ ಮತ್ತು hair care ಫ್ರೀ ಟೈಮ್ ಇಲ್ದಲೇ ಇದ್ದಾಗ, ಸ್ವಲ್ಪ ಇರೋ ಟೈಮಲ್ಲಿ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಒಂದು ವೀಡಿಯೋನ ನಾನು ನಿಮಗೋಸ್ಕರ ಮಾಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ. ಸೊ ಇನ್ನು ವೀಡಿಯೋದಲ್ಲಿ ಅಬ್ಸರ್ವೈಸ್ ಇನ್ನೂ ಚೆನ್ನಾಗಿ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇನ್ನೂ ಏನಾದರೂ ನಾನು ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು ಅಂತಂದರೆ ಖಂಡಿತ ಹೇಳಿ, ಅಥವಾ ನಿಮಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಬೇಕಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಸೊ ನನ್ನ ವೀಡಿಯೋ ಇಷ್ಟೋ ತನಕ ನೋಡಿದ್ದಕ್ಕೆ thank you so much for watching my video. Thanks a lot.
Friends, ಇದು ಸ್ನಾನ ಆದ ನಂತರ ನಾನು ಮಾಡ್ಕೊಂಡಿರೋಂಥ ವಿಡಿಯೋ. ಇದು ಕೂದಲು ಒಣಗಿಲ್ಲ, ಹಂಗಾಗಿ ಅಷ್ಟು ನೀಟಾಗಿ ಗೊತ್ತಾಗ್ತಾ ಇಲ್ಲ. ಖಂಡಿತ ಈ skin care hair ಕೇರ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಟ್ರಸ್ಟೆಡ್. ನಾನು ಎರಡು ಪ್ಯಾಕನ್ನು ಖಂಡಿತ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಹಾಗೆ ಮಿರರು ಸ್ವಲ್ಪ ನಾನು ಕ್ಲೀನ್ ಮಾಡಿದೆ, ಬಟ್ ಮಕ್ಕಳು ಸ್ವಲ್ಪ ಡಸ್ಟ್ ಮಾಡಿಬಿಟ್ಟಿದ್ದಾರೆ, ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ಅದೊಂದು ಮಿಸ್ಟೇಕಿಗೆ ಸಾರಿ ಕೇಳ್ತೀನಿ. Thank you so much for watching my video. Next ವಿಡಿಯೋದಲ್ಲಿ ಸಿಗ್ತೀನಿ.